ಏನಂದ್ರ ಸಹಚರಿಯೊಳಗೆ ಕೈಯಲ್ಲಿ ದಂಡ ಹಿಡಿದು ಅಲ್ಲಿ ಗಸ್ತು ತಿರುಗುತ್ತಾಳೆ.
ಹಾ.
ಅಂದ್ರ ನಾಲ್ಕು ದಿಕ್ಕಿನ್ಯಾಗು ನಮ್ಮ ಅವ್ವನದಾಳ.
ಹಾ, ನಾಲ್ಕು ದಿಕ್ಕಿನಾಗ.
ಕಪಾಲಿಶಾದೇವಿ ಅದಾಳ.
ಹಾ, ನನಗೂ ಅದಕ್ಕೆ.
ಎತ್ರೊಳಗ. ಹಾ, ಅದಕ್ಕ ತಮ್ಮ ಮುಂದಿನ ಸಂಧಿಗೆ ನಿಮ್ಮ ಅಪ್ಪ ಯಾವ್ದು ತಯಾರು ಮಾಡ್ಯಾನ ಚೆಂಡ?
ಚಂಡ.
ಏನ್ ಕ್ರಿಕೆಟ್ ಆಡೋ ಚೆಂಡು, ಫುಟ್ಬಾಲು,
ಚೆಂಡು. ಚೆಂಡು ಅಂಡು ಏನ್ ನೋಡೋದು.
ಅದ್ರ ತೆಳಗೆ ಯಾವದಾನ, ಮ್ಯಾಲೆ ಯಾವದಾನ, ಸುತ್ತ ಯಾವದಾನ.
ಬೇಕಲ್ಲ. ಹೌದು.
ಬರೀ ತಯಾರು ಮಾಡ್ಕೊತ ಹೋದ್ರಿ ಹೆಸರದು ಇಡ್ತಿರ್ಲ ಕೂಸಿಗೆ ಅದಕ್ಕ.
ಬೇಕಲ್ಲ ಮತ್ತ.
ಏನ್ ಹಂಗ ಬಿಟ್ಟು ಅವ್ರದ್ರಿ ಬೋಳದೇವ ಅಂತ ಹೇಳಿ ಕಿಶಿಂದ ಪರಮಾತ್ಮ ಒಬ್ಬ ಹಂಗದಾನ.
ಹತ್. ಹಾ.
ನೀವು ಆಡ್ದಂತ ತಯಾರು ಮಾಡಿದಂತ ಇದಕ್ಕೆ ಬೇಕಲ್ಲ. ಅದಕ್ಕೆ ತೆಳಗೆ ಯಾವದಾನ, ಮ್ಯಾಲೆ ಯಾವದಾನ, ಸುತ್ತ ಯಾವದಾನ, ಅಚ್ಚಿಕೆ ಯಾವದಾನ.
ಹಾ, ಬೇಕಲ್ಲ.
ನಿಮ್ಮ ಅಂಡಕ್ಕೆ ಯಾರ್ಯಾರ ಹೆಸರು ಏನೇನು ಇಟ್ಟಾರ ಬೇಕಲ್ಲ.
ಹೌದು.
ಶಾನ್ಯಾರ ಬಾಳದಾರ, ಮುಂದಿನ ಸಂದಿಗೆ ಹೇಳ್ತಾರ ಅವರು.
ಎಲ್ಲ ಹೆಸರು ಇಟ್ಟ ಬಿಡ್ತಾರ.
ಏನವ?
ಅವಕಲ್ಲ.
ಎದಕ್ಕ?
ನಾಲ್ಕು ದಿಕ್ಕಿಗೆ.
ಅದಕ್ಕ ಮಂದಿನ ನಗಸು ಸಂಬಂಧ ಏನಂದಿನ ನಾನ?
ಹಾ. ಏನಂದಿರಿ?
ನುಚ್ಚ ಮಜ್ಜಿಗೆ ವಿಷಯ ಹೇಳಣ.
ಹಾ, ಹೇಳಿರ್ಲಿ ಅದನ್ನ.
ನೀವು ಬರೀ ಲೌಕಿಕ ಮಾತಾಡ್ಕೊತ ಹೋಗ್ತೀರಿ.
ಹಾ, ನಿಮ್ ತಾಕ ಬುಕ್ ಇಲ್ಲ.
ನಿಮ್ಮ ತಕ್ಕ ಬುಕ್ ಇಲ್ಲ, ನಿಮ್ಗೆ ಏನು ತಿಳಿಯಂಗಿಲ್ಲ, ನೀವು ಹೇಳುವಂತ ಅದಕ್ಕೆ ಅದಕ್ಕೆ ಆಧಾರ ಇಲ್ಲ, ಅದಕ್ಕೆ ಅದಕ್ಕೆ ವಿಷಯ ಇಲ್ಲ ಅಂತ ಹೇಳ್ತಾರ ಅವ್ರೆ.
ಹಾ. ಹಾ ಹಾ. ಹತ್. ಹಾ ಹಾ.
ನಾ ಏನ್ ನಿಮ್ಮ ಬಾಳ್ ಕೇಳಕ್ ಹೋಗುಲ್ಲ, ನಿಮ್ಮಟ್ಟೇನ್ ಶಾನ್ಯಾರಲ್ಲ.
ಹಾ.
ಒಟ್ಟ ಗಣಪತಿಯ ಅಂಡ ಗಣಪತಿ ಅಷ್ಟ ತಯಾರಲ್ಲಿ ಕುಡ್ಸಾಲ ಮಾಡು ಯಾವಾರಿಲ್ಲ.
ಇಲ್ಲ.
ಕುಡ್ಸಾಲ ಆಗೋದಿಲ್ಲ.
ಹೌದು.
ಕುಡ್ಸಾಲ ಮಾಡ್ಲಾರ್ದ ಬಹಳ ಚಂದ.
ಹಾ.
ಅದಕ್ಕೆ ಇನ್ನೊಂದು ಕೇಳ.
ಏನ?
ಹಿಮ್ಮೇಳ ಮಾತಾಡುವಂತ ಪರ್ಸ.
ಪರ್ಸ.
ಯಾಕೆ ಇವ್ರಿಗೆ ತಾಯಿ ಮ್ಯಾಲ ಒಂದ್ ಸ್ವಲ್ಪ ಹಿಂಗ ಹಿಂಗದ ತಾಯಿ ಅಂದ್ರು ಕೇಳಾರ್ದ ಹೆಂಗ ಮನಸ್ಸು ಮಾಡ್ತಾರಂದ್ರ ಪದ ಹಾಡಿ ಮಾತಾಡೋನು.
ಹೆಂಗ? ಹಾ, ಹೆಂಗಾತು?
ಹಾ.
ಆಯ್ತಲ್ಲ.
ಕುಲ್ಲ ಮಾತಾಡೋದ್ ಬೇಡ, ಪದ ಹಾಡೋಣ.
ಹತ್. ಹಾ, ಪದ ಹಾಡ್ರ ಹಾಡ್ರಲ್ಲ.
ಪದ ಹಾಡಿ ಏನ್ ಮಾಡೋಣ?
ಹಾ. ನೀವು ಒಂದು ಪದ ಹಾಡ್ರ, ಹಿಂದೆ ನಿಮ್ಮ ಹಾಡ್ತೀರಿ.
ಏನದ? ಏನ್ ಮಾಡೋದು ಗಣಸರ ಮಗಲ ಕೂತಿರಿ, ನಿಶೆ ಆಗೈತಿ ನಿಮಗ, ಅದ ವಾಸ ನಮಗ. ಇನ್ನೊಂದು ಮಾತು ಹೇಳ್ತನು.
ಮತ್ತೇನ?
ಶರೀರದ ವಿಷಯಕ್ಕೆ ಬಂದದಿ ಪರ್ಸ. ನಾವ ಹೆಂಗಸ್ರ ಕೊಬ್ಬರಿ ಗಂಟ್ಲೆ ಸೆರೆ ಕುಡ್ದು, ಟಿಮ್ ಕಟ್ಟಿ ಸೆರೆ ಕುಡ್ದು ನಮಗ್ ನಿಶೆ ಆಗಿಲ್ಲ.
ಹಾ. ಹಾ, ಇವ್ರ ನೈಟಿ ಒಳಗೆ ಹೆಸರು.
ನೀವೇನು ಒಂದು ಬೆಂಗಳೂರ್ದಾಗ ನಾಲ್ಕು ಮಂದಿ ಕೂಡಿ ಕುಡಿದ್ರೆ ಯಾವ ಗಟ್ರಿ ಯಾವ್ದ, ತೆಂಗಿನ ಗಡೆ ಯಾವ್ದು ಗೊತ್ತಾಗಂಗಿಲ್ಲ.
ಅಲ್ಲಿ ನಮ್ಮ ಗಾಡಿ ಏನೊಂದು ಬೀತ್ ಐತಿ ನೋಡದ ಎದೈತಳ ಹೋಗೈತಿ.
ಏನ್ರು ನಿಮಗ ಗಣಸೂರಿ, ನಾವ್ ತಯಾರು ಮಾಡಿ ಸೆರೆ ನಾವ್ ಕುಡಿದ್ರ ನಿಮಗೇನಾತು ತರಾಸ?
ಹಾ.
ನಿಮ್ಮದು ತಯಾರಿದ್ರ ನೀವು ಕುಡ್ರಿ, ನಾವು ತಯಾರು ಮಾಡಿ ಸೆರೆ ಕುಡ್ದ ಕರೆ ಹೇಳ್ತೀರ, ಮತ್ತ ಸುಳ್ಳು ಹೇಳಂಗಿಲ್ಲ ಕುಡಿದ್ರಿ ಅಂದ್ರ.
ಪಕ್ಕ ಕರೆ ಹೇಳ್ತಾರ ಅವ್ರು.
ನಮ್ಮ ಅವ್ವ ನಗಸುದೇ ಗಟ್ಟ ಪವರ್ ಐತಿ.
ಹೌದು.
ಹಾ, ನಿಂಬುದೇನೈತಿರು ಅದ್ರಾಗ?
ಹಾ ಹಾ.
ನಮ್ಮ ಶರೀರಕ್ಕೆ ನಮ್ಮದ ಅದೇನೋ ಅಂತಾರಲ್ಲ, ಗೌಡ್ ಕಟ್ಟಿದ ಮನಿ ನಾನ ಹತ್ತಿದ ಅವ್ನು ದೂರ ನಿತ್.
ಹಾ. ಹೌದು ಹೌದು.
ಹಂಗಾಗೈತಿವ್ರಿ ಯಾವಾರ.
ಎಂದ ಮಂದ್ಯಾಗ
ಹಾ
ಹಕ್ಕ ಬ್ಯಾಡ ಉಸಿರ
ಉಸಿರ
ಮಾವ ತೆಗಿಬ್ಯಾಡ ನೀ ನನ್ನ ಹೆಸರ.
ಹೇ ಹೇ
ಮಂದ್ಯಾಗ ಹಾಕಬ್ಯಾಡ ಉಸಿರ ಹುಡುಗ ತೆಗಿಬ್ಯಾಡ ನೀ ನನ್ನ ಹೆಸರ.
ಕೂಡಿದ ಮಂದ್ಯಾಗ ಕೂಡಿದ ಜನದಾಗ ಹೇ ಮಂದ್ಯಾಗ ಹಾಕ ಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ. ಹೆಂಡ ಮಂದ್ಯಾಗ ಹಾಕ ಬ್ಯಾಡ ಉಸಿರ, ತೆಗಿಬ್ಯಾಡ ಪೂಜನ ಹೆಸರ.
ಗಂಡ ಹಾಡಕ ಗೆದಿ ಸೋರ ಕೂಡಿದ ಮಂದ್ಯಾಗ ತಿಳಿಯಲೆ ನೀರ.
ಅಡ್ಡಿ ಗಂಡ ಹಾಡಾಕ ಗಂಡ ಹಾಡಾಕ ಆಗಿದಿ ಸೂರ, ಕೂಡಿದ ಮಂದ್ಯಾಗ ತಿಳಿ ನಿಮ್ಮ ನೀರ.
ಹೌದ್ ಹರ್ದೈತಿ ಹಾಡುದಕ್ಕ ಗಂಡ ಹಾಡಕ ಗೆದಿ ಸೋರ ಕೂಡಿದ ಮಂದ್ಯಾಗ ತಿಳಿಯಲೆ ನೀರ.
ಏ ಗಂಡ ಹಾಡಾಕ ಗಂಡ ಹಾಡಾಕ ಆಗಿದಿ ಸೂರ, ಎಂದ ಮಂದ್ಯಾಗ ತಿಳಿ ನಿಮ್ಮ ನೀರ.
ಹತ್ ಹಾಡಿ ಹೇಳತ್ತೇನ ಹಾಡಿ ಹೇಳತ್ತೇನ ಹಾಡಿ ಹೇಳತ್ತೇನ ಎಲ್ಲಿನ ಸಾರ ದೈವ ಮಾಡೋರಿ ನೀವು ವಿಚಿಯಾರ.
ಏ ಹೌದು ಹಾ ಹಾ
ಹಾಡಿ ಹೇಳತ್ತೇನ ಎಲ್ಲಿನ ಸಾರ ದೈವ ಮಾಡರಿ ನೀವು ವಿಚಿಯಾರ.
ಸುಳ್ಳ ಮಂದ್ಯಾಗ ಕೂಡಿದ ಮಂದ್ಯಾಗ ಊರ್ಗಟ್ಟಿ ಊರಾಗ ಹಕ್ಕ ಬ್ಯಾಡ ಉಸಿರ, ತೆಗಿಬ್ಯಾಡ ಪೂಜನ ಹೆಸರ ಹೆಸರ. ಊರ್ಗಟ್ಟಿ ಊರಾಗ ಹಕ್ಕ ಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ.
ಒಂದ ಒಂದ ದಿನ ಕೇಳಕು ಸೋರೆ ಹೋಮ ನಡುತ್ತ ಕೇಳಲ್ಲಿ ಜೋರೆ.
ಸೂರ ಒಂದನ ಒಂದು ದಿನ ಒಂದನ ಒಂದು ದಿನ ಕೇಳಾಕ ಸೂರ, ಹೋಮ ನಡೆದಿತ್ತಾವಾಗ ಜೋರ.
ಹೌದು ಗೌಡ. ಒಂದನ ಒಂದ ದಿನ ಕೇಳಕು ಸೋರೆ ಹೋಮ ನಡೆದತ್ತ ಕೇಳಲ್ಲಿ ಜೋರೆ.
ಒಂದನ ಒಂದು ದಿನ ಒಂದನ ಒಂದು ದಿನ ಕೇಳ ಅಲ್ಲಿ ಸೂರ, ಹೋಮ ನಡೆದಿತ್ತಾವಾಗ ಜೋರ.
ಹೊಡ್ಡಿ ಹೊಡ್ಡಿ ಅಲ್ಲಿಗೆ ಬಂಧಾನ ಅಲ್ಲಿಗೆ ಬಂಧಾನ ಅಲ್ಲಿಗೆ ಬಂಧಾನ ಕೇಳ ಬ್ರಹ್ಮದೇವ್ರ ಪಾರ್ವತಿನ ಆಗ ನೋಡ್ಯಾನ.
ಯಾರು
ಅಲ್ಲಿಗೆ ಬಂದಾನ ಕೇಳ ಬ್ರಹ್ಮದೇವ್ರ ಪಾರ್ವತಿನ ಆಗ ನೋಡ್ಯಾನ.
ಸುಳ್ಳ ಮಂದ್ಯಾಗ ಕೂಡಿದ ಜನದಾಗ ಏ ಮಂದ್ಯಾಗ ಹಾಕ ಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ. ಉದ್ಗಡ್ಡಿ ಊರಾಗ ಹಾಕ ಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ.
ಯಾಕಂದ್ರ ತಮ್ಮ, ತಾಯಿಗಳ ಮೇಲೆ ಮನಸ್ಸು ಮಾಡೋ ಚಟ ಹೆಂಗದಂದ್ರ, ಒಂದಾನ ಒಂದು ದಿನ ಏನಾಗಿರ್ತದಂದ್ರ ಕೈಲಾಸದೊಳಗೆ ಯಾವ ನನ್ನ ಇವ್ರ ಪಂಚಮುಖದ ಪರಮಾತ್ಮ ಏನ್ ಮಾಡಿರ್ತಾನ ತಮ್ಮ?
ಹಾ, ಹೇಳಕ್ಕ. ಹಂಗು ಏನ್ ಮಾಡ್ಯಾನು?
ಒಂದು ಯಜ್ಞವನ್ನು ಹೂಡಿರ್ತಾನೆ.
ಏನೋ ಒಂದು ಯಜ್ಞನ ಓಡಿರ್ತಾನ.
ಯಜ್ಞವನ್ನು ಹೂಡಿದ ಟೈಮ್ದಾಗ ಏನ ಕೈಲಾಸದೊಳಗ ಭೂಮಿ ಮ್ಯಾಲ ಮದುವೆ ಆದ್ರ, ಒಂದು ಕಾರ್ಯ ಆದ್ರ, ಬೀಗರ್ನ ಬಿಜ್ರನ ಹೆಂಗ ಕೂಡ್ಸಿ ಆಚಾರಗಳನ್ನ ತಂದು ವಾಡಿಪ್ಯಾವ್ರನ್ನ ತಂದು ಅಡಿಗೆ ಮಾಡಿಸಿರ್ಲೇ.
ಹಾ. ಮದುವೆ ಆದ್ರ, ಹಾ. ಹಾ. ವಾಡ್ಪ್ಯಾರ. ಹಾ, ಹೌದೌದು.
ಹಂಗ ಕೈಲಾಸದೊಳಗೆ ಏನ್ ಮಾಡ್ರು? ಯಜ್ಞವನ್ನು ಹೂಡಿರ.
ಹೌದು.
ಯಜ್ಞವನ್ನು ಹೂಡಿದ ಕಾಲದಾಗ ಪಂಚಮುಖದ ಪರಮಾತ್ಮ ಎಲ್ಲರಿಗೂ ಆಮಂತ್ರಣ ಪತ್ರಿಕೆಯನ್ನು ಕೊಡ್ತಾನ.
ಹಾ, ಏನಾಯ್ತ್ರಿ? ಹಾ ಹಾ.
ಕೊಟ್ಟ ಕಾಲಕ್ಕೆ ಏನ್ ಮಾಡಿರ್ತಾನ? ಬ್ರಹ್ಮದೇವ್ರು ಲೇಟ್ ಮಾಡಿ ಬರ್ತಾನ.
ಹಾ.
ಲೇಟ್ ಮಾಡಿ ಬರ್ತಾನ ಪರ್ಶಾನ ಅಂತವ.
ಏನ್ ಮಾಡಿದ?
ಬಂದ ಬಾಗಲ್ದಾಗ ನಿಂತಿರ್ತಾನ.
ಹಾ.
ಯಾವ ನನ್ನ ಪಾರ್ವತ ದೇವಿಗೆ ಮುತ್ತಿನ ಶಾಲದಿಂದ ಮುಸುಕವನ್ನ ಹಾಕಿ ತಲಿದಿಂದ ಪಾದದ ತನಕ ಏನ್ ಮಾಡಿರ್ತಾರ?
ಹೌದ್.
ಮುತ್ತಿನ ಶಾಲವನ್ನ ಕೌಚಿನ ಮುಸುಕ ಹಾಕಿ ಕಿಶಿಂದ ಪಾದ ಅಷ್ಟ ಕಾಣ್ತಿರ್ತಾವ. ನನ್ನ ನೋವು ಬಂಗಾರದಂತಾವ್.
ಹೌದ್.
ದೂರ ನಿತ್ತ ಬ್ರಹ್ಮದೇವರು ವಿಚಾರ ಮಾಡ್ತಾನ.
ಏನಂತ?
ಇಂಥ ಮುತ್ತಿನ ಶಾಲರ ಮುಸುಕ ಹಾಕ್ಯಾರ, ಈಕಿ ಪಾದರ ಇಟ್ಟು ಚಂದ ಕಾಣ್ತಾವ.
ಹಾ. ಪಾದ ಏ ನಮ್ನಿ ಚಲೋ ಅದಾವು.
ಏನ ಮದನ ಶಾಲ ಎಬಿಸಿ ನೋಡಿದ್ರ ಹುಡುಗಿನ ಎಷ್ಟು ಚಂದ ಕಾಣ್ತಾಳು.
ಹಾ. ಹೌದೌದು.
ಅಂದ್ ಏನ್ ಮಾಡ್ಯಾನ ಗೊತ್ತತ್ತೀನಿ ಇವ್ರ ಬ್ರಹ್ಮದೇವ್ರ?
ಇವ್ ವಾಯಾಗ ನೀರು ಬಿಡಾತಿರ್ತಾವು.
ಪಂಚಮುಖದ ಪರಮಾತ್ಮನ ಇವನಿಂದ ಹುಟ್ಟಿ ಅಂಶದಿಂದ ಹುಟ್ಟಿದಂದಾರ ಅಂತ ಹೇಳ್ಯಾರ. ಬ್ರಹ್ಮ ವಿಷ್ಣು ಯಾರ ಹುಟ್ಟ್ಯಾರ ಅಂತ ಹೇಳ್ಯಾರ.
ಹಾ.
ಅವ್ರನ್ನ ಮತ್ತೆ ಹೇಳ್ತಾನ ನಿಜವಾದ ಗಣಸರಲ್ಲ ಮುಂದಿನ ಸಂಧಿ ಕೊಡತನ.
ಹಾ, ಕೊಡ್ರಿ ನೀವು ಒಟ್ಟ ಕೊಡ್ರಿ, ನಾವ್ ಹೆಂಗ್ ರೆಡಿ ಅದ್ರ ನಾವ್ ಇಲ್ಲಿ.
ಅದಕ್ಕಮ್ಮ ಹೇಳಿದ ಕಾಲಕ್ಕೆ ಇವ್ರು ಏನ್ ಮಾಡ್ಯಾನ ಬ್ರಹ್ಮದೇವರ?
ಹಾ. ಏನ್ ಮಾಡ್ಯಾನು?
ತಾಯಿ ಎನ್ನುವಂತಾದ ತಲೆ ಒಳಗ ಕಬರಿಲ್ದ ಕಾಮದ ರೂಪದೊಳಗದ ಮುಚ್ಚಿದಂತ ಮುಸುಕವನ್ನ ತೆಗೆದು ಹ್ಯಾಂಗ ನೋಡ್ಯಾನಲ್ಲ, ತಾಯಿ ಮ್ಯಾಗ ಮನಸ್ಸು ಮಾಡ್ಯಾನ.
ಹಾ. ಹಾ.
ಹಂಗ ನಮ್ಮ ಮಾಮನ ಜೋಡಿ ಹಿಮ್ಯಾಳ ತಾಳ ಬಡಿಯಾಕ ಬಂದುದು.
ಹಾ.
ಹಂಗತ ಅವತರ ಚಟ ಜಗ್ಗುದನ ಅಟ.
ಅದ್ ಮತ್ತೆ ಹಿಂದ್ ಮಾಡ್ಯಾರಲ್ಲ, ಮತ್ತೆ ಮುಂದೆ ಬರೋದು ಅದ.
ಅಟ ಜಗ್ಗುದನ ಅವತರ ಚಟ ಬಿಡಂಗಿಲ್ಲ ಗಣಸೂರ್ ಜಾತಿ ಅದ.
ಗಂಡಸರೊಳಗೆ ಹಿಂದ್ ಮಾಡಿಟ್ಟಾರಲ್ಲ ಅದನ್ನ.
ಹಾ, ಅದಕ್ಕಾಗಿ ತಮ್ಮ
ಹಾ. ಹಂಗ್ಯವ.
ಪಾರ್ವತಿನ ಅಲ್ಲಿ ನೋಡ್ಯಾನ, ಪಾದದ ಮ್ಯಾಲ ಮನಸ ಮಾಡ್ಯಾನ.
ಪಾರ್ವತಿನ ಪಾರ್ವತಿನಾಗ ನೋಡ್ಯಾನ, ಪಾದದ ಮ್ಯಾಲ ಮನಸ ಮಾಡ್ಯಾನ.
ಪಾರ್ವತಿನ ಅಲ್ಲಿ ನೋಡ್ಯಾನ, ಪಾದದ ಮ್ಯಾಲ ಮನಸ ಮಾಡ್ಯಾನ.
ಪಾರ್ವತಿನ ಪಾರ್ವತಿನ ಅಲ್ಲಿ ನೋಡ್ಯಾನ, ಪಾದದ ಮ್ಯಾಲ ಮನಸ ಮಾಡ್ಯಾನ.
ಏ ಚಂಚಲ ಮನಸಾತ, ಚಂಚಲ ಮನಸಾತ, ಚಂಚಲ ಮನಸಾತ ಕೇಕ ಪೂರ ಮನಮೋಹಕ ಅದ ಬ್ರಹ್ಮದೇವ್ರ.
ಏ ಹೌದು. ಪೂರ. ಆಹಾ.
ಚಂಚಲ ಮನಸಾತ ಕೇಕ ಪೂರ ಮನಮೋಹಕ ಅದ ಬ್ರಹ್ಮದೇವ್ರ.
ಸುಳ್ಳ ಮಂದ್ಯಾಗ ಕೂಡಿದ ಜಗದಾಗ, ಏ ಮಂದ್ಯಾಗ ಹಾಕಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ. ಊದುಗಟ್ಟಿ ಊರಾಗ ಹಾಕಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ.
ಪಾರ್ವತಿನ ಅಲ್ಲಿ ನೋಡ್ಯಾನ, ಪಾದದ ಮ್ಯಾಲ ಮನಸ ಮಾಡ್ಯಾನ.
ಪಾರ್ವತಿನ ಪಾರ್ವತಿನ ಆಗ ನೋಡ್ಯಾನ, ಪಾದದ ಮ್ಯಾಲ ಮನಸ್ಸ ಮಾಡ್ಯಾನ.
ಪಾರ್ವತಿನ ಅಲ್ಲಿ ನೋಡ್ಯಾನ, ಪಾದದ ಮ್ಯಾಲ ಮನಸ ಮಾಡ್ಯಾನ.
ಪಾರ್ವತಿನ ಪಾರ್ವತಿನ ಅಲ್ಲಿ ನೋಡ್ಯಾನ, ಪಾದದ ಮ್ಯಾಲ ಮನಸ್ಸ ಮಾಡ್ಯಾನ.
ಚಂಚಲ ಮನಸಾತ, ಚಂಚಲ ಮನಸಾತ, ಚಂಚಲ ಮನಸಾತ ಕೇಳಾಕ ಪೋರ, ಮನ ಮೋಹಕಾದ ಬ್ರಹ್ಮದೇವ್ರ.
ಏ ಹಲೋ ಹಲೋ,
ಚಂಚಲ ಮನಸಾತ ಕೇಳಾಕ ಪೋರ, ಮನ ಮೋಹಕ ಆದ ಬ್ರಹ್ಮದೇವ್ರ.
ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ಸಾಕಿ ಬಿಟ್ಟಿ, ಬ್ಯಾರೆ ಹುಡುಗಿಯ ಬೆನ್ನ ಹತ್ತಿ ಹೊಂಟಿ ಹೊಂಟಿ. ನನ್ನ ಪ್ರೀತಿಗೆ ಸಾಕಿ ಬಿಟ್ಟಿ, ಬ್ಯಾರೆ ಹುಡುಗಿಯ ಬೆನ್ನ ಹತ್ತಿ ಹೊಂಟಿ.
ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ವಿಸಾಕಿ ಬೇಟಿ, ಅತ್ತಿ ಮಗಳ ಬೆನ್ನತ್ತಿ ನಿನ್ನ ಒಂಟಿ.
ಏ
ನನ್ನ ಪ್ರೀತಿಗೆ ವಿಸಾಕಿ ಬೇಟಿ, ಅತ್ತಿ ಮಗಳ ಬೆನ್ನತ್ತೀನಿ ಹೊಂಟಿ.
ಹೊಂಟಿ ಹೊಂಟಿ. ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ವಿಸಾಕಿ ಬಿಟ್ಟಿ, ದುಡ್ಡು ಇದ್ದವಳ ಬೆನ್ನನೇ ಹೊಂಟಿ ಹೊಂಟಿ. ನನ್ನ ಪ್ರೀತಿಗೆ ವಿಸಾಕಿ ಬಿಟ್ಟಿ, ದುಡ್ಡು ಇದ್ದವಳ ಬೆನ್ನನೇ ಹೊಂಟಿ.
ಕಾಮೋಕನಾಗಿ ನಿಂತಾನೆ, ಮತ್ತೊಮ್ಮೆ ದೇವಿನ ನೋಡ್ತಾನೆ.
ಕಾಮುಕನ ಕಾಮುಕನಾಗಿ ನೇತನ, ಮತ್ತೊಮ್ಮೆ ತಾಯಿನ ನೋಡ್ಯಾನ.
ಕಾಮೋಕನಾಗಿ ನಿಂತಾನೆ, ಮತ್ತೊಮ್ಮೆ ತಾಯಿನ ನೋಡ್ತಾನೆ.
ಕಾಮುಕನ ಕಾಮುಕನಾಗಿ ನೇತನ, ಮತ್ತೊಮ್ಮೆ ಅವನ ನೋಡ್ಯಾನ.
ಎಂತ ಮನಸ್ಸಿನ, ಎಂತ ಮನಸ್ಸಿನ, ಎಂತ ಮನಸ್ಸಿನ ನಿಮ್ಮ ಗಂಡ ಸೋರ, ತಿಳಿದ ನಡೆದಿಲ್ಲ ಆವಾಗ ಜಾರ.
ಏ
ಎಂತ ಮನಸ್ಸಿನ ನಿಮ್ಮ ಗಂಡ ಸೋರ, ತಿಳಿದ ನಡೆದಿಲ್ಲ ಆವಾಗ ಜಾರ.
ಲಲ ಲಲ, ಸೋಳ ಮಂದ್ಯಾಗ ಸೋಳ ಜನದಾಗ ಏ ಮಂದ್ಯಾಗ ಹಾಕಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ. ಕೂಡಿದ ಮಂದ್ಯಾಗ ಹಾಕಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ.
ಕಾಮೋಕನಾಗಿ ನಿಂತಾನೆ, ಮತ್ತೊಮ್ಮೆ ದೇವಿಯನ್ನ ನೋಡ್ತಾನೆ.
ಏ ಕಾಮುಕ ಕಾಮುಕನಾಗಿ ನೇತನ, ಮತ್ತೊಮ್ಮೆ ದೇವಿನ ನೋಡ್ಯಾನ.
ಹೊಡ್ಡಿ. ಕಾಮೋಕನಾಗಿ ನಿಂತಾನೆ, ಮತ್ತೊಮ್ಮೆ ತಾಯಿಯನ್ನ ನೋಡ್ತಾನೆ.
ಕಾಮುಕ ಕಾಮುಕನಾಗಿ ನಿಂತನ, ಮತ್ತೊಮ್ಮೆ ಅವನ ನೋಡ್ಯಾನ.
ಮನಸ್ಸಿನ, ಎಂತ ಮನಸ್ಸಿನ ಮನಸ್ಸಿನ ನಿಮ್ಮ ಗಂಡ ಸೋರ ತಿಳಿದ ನಡೆದಿಲ್ಲ ಆವಾಗ ಜಾರ.
ಏ. ಲಾ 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 ಲಾ.
ಎಂತ ಮನಸ್ಸಿನ ನಿಮ್ಮ ಗಂಡ ಸೋರ ತಿಳಿದ ನಡೆದಿಲ್ಲ ಆವಾಗ ಜಾರ ಒಡೆಯ.
ಸುಳ ಮಂದ್ಯಾಗ ಕೂಡುವ ಜಗದಾಗ, ಏ ಮಂದ್ಯಾಗ ಮಂದ್ಯಾಗ ಹಕ್ಕ ಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ. ಊದುಗಡ್ಡಿ ಊರಾಗ ಹಕ್ಕ ಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ.
ಅದಕ್ಕೆ ತಮ್ಮ.
ಹಾ, ಹೇಳವ್ವ.
ಹೆಂಗಂದ್ರ ಇವ್ರ
ಹಾ.
ಇನ್ನೊಂದು ಮಾತ.
ಮತ್ತೇನ?
ಹೇಳೋದು ಬಹಳ ಉಳದತ್ತಿ ಇವ್ರಿಗೆ.
ಹಾ, ಹೇಳ್ರಲ್ಲ.
ಬಾಳ ತಕ ಮಾತಾಡ್ದೇನು ಬೇಡ, ಬರೀ ಎರಡ್ ಮಾತನ್ಯಾಗ ಎರಡ್ ಲೈನದೊಳಗ ಮಾತಾಡಿ ಮುಗಿಸುನು ತಮ್ಮ.
ಶೂಟ್ ಅಂಡ್ ಶಾಟ್ನಾಗ ಮುಗಿಸ್ಬಿಡವ್ರ.
ಸ್ವೀಟ್ ಅಂಡ್ ಸ್ಯಾಟ್ನ್ಯಾಗ.
ಹಾ, ಮುಗಿಸ್ರಲ್ಲ.
ಹೆಂಗಂದ್ರ
ಹಂಗು?
ಒಂದಾನೊಂದು ಟೈಮ್ದಾಗ ಈ ಕಲಿಯುಗದಾಗ ಕಲಿಯುಗದಾಗ ಗಣಸರ್ ಹೆಂಗಸರ್ ಮಾತು ಕೇಳಬೇಕಾರ ಒಂದು ಕಾರಣ ಐತಿ.
ಹಾ, ಏನಾಗೈತ್ರಿ? ಹಾ. ಏನದ?
ಏನ್ ಕಾರಣ ಐತಿ ಗೊತ್ತೇನ?
ಹಾ, ಏನ್ ನಮ್ಗೊಟ್ಟು ಹೇಳ್ರಿ.
ಒಂದಾನೊಂದು ಟೈಮ್ದಾಗ ಯಾವ ನನ್ನ ಅತ್ರಿ ಋಷಿ ಅನುಸೂಯ ದೇವಿ ಅಂತಕ್ಕಂಥ ಪತಿವರ್ತ ಹೆಣ್ಮಗಳ ಮೂರು ಲೋಕದಾಗ ಸುತ್ತಿ ಸಾರ್ತಿತ್ತಮ್ಮ.
ಏನಂತ?
ಪತಿವರ್ತ ಹೆಣ್ಮಗಳಂತ ಸುತ್ತಿ ಸಾರ್ತಿತ್ತು.
ಹಾ ಹಾ.
ಯಾವ ನನ್ನ ಕೈಲಾಸ ಒಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಹೆಂಡ್ರಿಗೆ
ಏನಾಗಿತ್ತು?
ಸ್ವಲ್ಪ ಸಿಟ್ಟು ಬರ್ತತಿ.
ಸಿಟ್ಟು?
ಹೌದು.
ಹಾ ಹಾ.
ಯಾಕಂದ್ರೆ ಅಕ್ಕ ತಂಗಿ ಇಬ್ಬರು ಮಂದಿ ಇದ್ರ ಒಬ್ಬ 10 ಎಕರೆ ಹೊಲ್ದಾವ ಕೊಟ್ಟ ನನಗ, ಒಬ್ಬಾಕಿನ ದುಡ್ಯಾವ ಕೊಟ್ರಂದ್ರ ಆಕಿ ನನ್ನ ಮ್ಯಾಲ ಸಂಕಟ ಮಾಡ್ಕೊಳಕ್ಕೆ.
ಹಾ. ಹಾ. ಹೌದು.
ಹಂಗ ಮೂರು ಲೋಕದಾಗ ಯಾವ ನನ್ನ ಆತೃಷಿ ಅನಸೂಯ ದೇವಿ ಪತಿವರ್ತ ಹೆಣ್ಮಗಳಂತ ಸುತ್ತಿ ಸಾರ್ತೈತತ್ತಮ್ಮ.
ಹೌದು.
ಗೌಡ.
ಹಾ.
ಸುತ್ತಿ ಸಾರು ಕಾಲದಾಗ ಯಾವ ನನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ಹೆಂಡ್ರಿಗೆ ಹೊಚ್ಚಿ ಕಿಟ್ಟ ಬರ್ತೈತಿ.
ಏನಾಗಿತ್ತು? ಹೊಟ್ಟಿ ಕಿಚ್ಚ.
ಹೌದ್.
ಹಾ ಹಾ.
ನಮ್ಮ ಹೆಂಗಸರು ಒಂದಿಟ್ಟು ಹೊಚ್ಚಿ ಕಿಟ್ಟದಾರ.
ಹಾ.
ಹೊಚ್ಚಿ ಕಿಟ್ಟ ಬಂದ ಕಾಲಕ್ಕ ಬ್ರಹ್ಮ ವಿಷ್ಣುನ ಕರೆದ ತಮ್ಮ ತಮ್ಮ ಹೆಂಡ್ರು ಹೇಳ್ತಾರ.
ಹಾ ಹಾ. ಏನಂತ?
ಯಾವ ನನ್ನ ದೇವಾಣ ದೇವತೆಗಳಾದಂಥವ್ರು ನಮ್ಮ ಹೆಸರಿಲ್ಲ.
ಹಾ.
ಬರೀ ಒಬ್ಬ ಋಷಿ ಹೆಂತಿದ ಮೂರು ಲೋಕದಾಗ ಸುತ್ತಿ ಸಾರ್ತತಿ, ಹೆಂಗಾರ ಹೋಗಿ ಮಾನವನ್ನ ಭಂಗ ಮಾಡಿ ಬರ್ರಿ ಅಂದ ಕಾಲಕ್ಕೆ ಈ ಪತಿವ್ರತ ಧರ್ಮಕ್ಕೆ ಧಕ್ಕಿ ತಗೊಂಡವ್ರಿ ಅಂತ ಹೇಳ್ತಾರ.
ಹಾ. ಹಾ. ಹೌದು, ಇವ್ರೇನ್ ಮಾಡ್ರ ಟೈಮ್ದಾಗ ಬ್ರಹ್ಮ ವಿಷ್ಣು ಮಹೇಶ್ವರ?
ಮಾಡಿದ ಕಾಲಕ್ಕ ಕೈಲಾಸದೊಳಗೆ ಹೆಂಡ್ರ ಮಾತ ಕೇಳಿ ಕಿಶಿಂದ ಜಂಗಮನ ವೇಷ ತೊಟ್ಟು ಯಾವ ನನ್ನ ಆತುರ್ಷಿ ಅನಸೂಯದೇವಿ ಬಾಗಲ ಮುಂದೆ ಬಂದು ನಿಂತು ಏನು ಕೇಳ್ಯಾರ?
ಹಾ. ಏನ್ ಕೇಳ್ಯಾರು?
ಭವತಿ ಭಿಕ್ಷಾಂದಿ ಅಂತೇಳಿ ಭಿಕ್ಷೆ ಏನ ಬೇಡ್ಯಾರ.
ಏನು ಭಿಕ್ಷೆ ಬೇಡ್ಯಾರ?
ಯಾರ?
ಬ್ರಹ್ಮ ವಿಷ್ಣು ಮಹೇಶ್ವರ.
ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದ್.
ಮೂರು ಮಂದಿ ಭಿಕ್ಷೆ ಬೇಡ್ಯಾರ.
ಹಾ
ಭಿಕ್ಷೆ ಬೇಡಿ ಅಲ್ಲಿ ಹೆಂಡ್ರ ಮಾತ ಕೇಳ್ಯಾರ.
ಹೇಳ್ಯಾರ.
ಹೆಂಡ್ರ ಮಾತು ಕೇಳಿದಾಗ ಇನ್ನಾದ್ರೂ ಸಹಿತ ಹೊಸ ಮಾಯಲಗಿತ್ತಿ ಬಂದ 4-5ನೇ ದಿನದಾಗ ಪಲಂಗ ಬಿಟ್ಟು ಹೊರಗೆ ಬರಂಗಿಲ್ಲ ಅವ್ರ ಗಣಸೂರ.
ಬರುದಿಲ್ಲ.
ಆ ಅಂತ ಹೇಳಿ ಒಂದ್ 2-3 ತಿಂಗಳದಾಗ ಎಲ್ಲಾರ ಜಗಳ ಹತ್ತಂದ್ರ ಇವತ್ತು ಬ್ಯಾರೆ ಆಗೋಣ ಅಂದ್ರ ಇವ್ ನಮ್ದು ಹೊಂದಾಣಿಕೆ ಆವತ್ತು ಬ್ಯಾರೆ ಆಗೋದು.
ಅಲ್ಲೇ ಸುತ್ತ ಇದ್ದಾರ. ಹೌದೌದವ.
ಹಡದ ತಾಯಿ ನೋಡಂಗಿಲ್ಲ ಅವ್ರ ಮಾರಿ ಗಣಸುರ.
ಏತೆ ಬಂದಿರ್ತಾರ, ಅಲ್ಲೇ ನೋಡ್ತಾರ.
ಹಾ.
ಮತ್ತ ಹಂಗವ.
ಅದತ್ತಮ್ಮ ಅಲ್ಲಿ ಹೆಂಡ್ರ ಮಾತು ಕೇಳ್ಯಾರ ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ಮ ಗಣಸೂರ.
ಗಣಸೂರು.
ಕೇಳಿದಾಗ ಯಾವ ನನ್ನ ಆತೃಷಿ ಅನುಸೈದೇವಿ ಬಾಗಲ ಮುಂದೆ ಬಂದು ನಿಂತ ಭವತಿ ಭಿಕ್ಷೆ ಅಂದೈತೆ. ಭಿಕ್ಷೆಯನ್ನ ಬೇಡಿದಾಗ ನನ್ನವ್ವ ಆ ಭಿಕ್ಷೆಯನ್ನ ನೀಡಲಕ್ಕ ಬಂದಾಗ ಆಕಿನ ಏನ್ ಮಾಡ್ಯಾರ ಅವ್ರ?
ಏನ್ ಮಾಡ್ಯಾರು?
ಈ ರೀತಿ ಊಟಕ್ಕೆ ನೀಡ್ರ ನಾವು ಉಣ್ಣಂಗಿಲ್ಲ, ಈ ರೀತಿ ನಮಗ್ ಸ್ವೀಕಾರ ಮಾಡಕ್ ಬಂದ್ರ ನಾವು ಸ್ವೀಕಾರ ಮಾಡಂಗಿಲ್ಲ.
ಮತ್ತೆ
ಬತ್ತಲೆ ರೂಪವಾಗಿ ದಿಗಂಬರ ರೂಪವಾಗಿ ನಮಗ್ ಊಟಕ್ಕೆ ನೀಡಬೇಕು, ನಾವು ಊಟ ಮಾಡ್ತೀವಿ ಅಂತ ಹೇಳ್ತಾರ ಸೊಕ್ಕಿನ ಗಣಸ.
ಹೌದ್.
ಅಂದ ಕಾಲಕ್ಕ ಪತಿವರ್ತ ಧರ್ಮ ಹೆಚ್ಚಿತ್ತು.
ಏನಾಗಿತ್ತು?
ನನ್ನವ್ವ ಗಂಡನ ಮ್ಯಾಲ ಭಕ್ತಿದ್ದಳು, ಗಂಡ ದೇವ್ರತ್ತ ನಡೆದಳು, ಗಂಡನ ಬಿಟ್ಟು ಬ್ಯಾರೆ ಬರ ಪುರುಷರನ್ನೇ ಕಣ್ಣೆತ್ತಿ ಸಹಿತ ನನ್ನವ್ವ ಯಾವ ನನ್ನ ಆತೃಷ ಅನಿಸೋದೇವಿ ನೋಡ್ತಿರ್ಕಿಲ್ಲ.
ಹೌದೇವ, ನೋಡ್ತಿರ್ಕಿಲ್ಲ.
ನೋಡ್ತಿರ್ಕಿಲ್ಲ. ನುಸ್ತಾ ಬಾಯಿಲೆ ಶಾಪ್ ಕೊಡ್ತಾಳ ಅವ್ರಿಗೆ.
ಏನೋ ಬೈಲಿ.
ಶಾಪ ಕೊಟ್ಟ ಕಾಲಕ್ಕ ಮೂರು ಮಂದಿ ಕೂಸಾಗಿ ಬಿದ್ದಾರ. ಮೂರು ಮಂದಿಗೆ ಅಲ್ಲಿ ಯಾರನ್ನ ಆತೃ ಋಷಿ ಅನಸೂಯ ದೇವಿ ಏನದಾಳೆ, ಆತ್ರಿ ಋಷಿನ ಕರ್ಕೊಂಡ ಮಗಲಿಲ್ಲ. ಮಗಲಾಗ ತಗೊಂಡ ಮನಿಗಿಲ್ಲ, ಬಾಳೆ ಮಾಡಿಲ್ಲ.
ಹೌದಾ?
ಆದ್ರೂ ಸಹಿತ ಏನ್ ಮಾಡ್ಯಾಳ? ಕುಶನ ಮಾಡ್ಯಾಳ.
ಕುಶ್ನ ಮಾಡ್ಯಾಳ.
ಹೆಂಗ ಕುಶನ ಮಾಡ್ಯಾಳ ಅಂದ್ರ ತಮ್ಮ, ಹಿಡಿ ಡಗ್ಗ.
ಹೆಂಗ? ಹಿಡ್ಕೋತಾಳ.
ಹಿಡಿತಾಳ.
ಹಾ, ಹಾ.
ಹಿಡಿ ಮೇಳ.
ನೀ ಹೊಡಿ ಮುಮ್ಮ್ಯಾಳ.
ಎನ್ನ ಚಂದದ ಪಡಕಿಯ ಪರವಸ್ತು ಮಣಿಗೆ ಮುಸಕಾಕಿ.
ಏನ ಚಂದದ ಪಡಿಕೆ ಪರವಸ್ತು ಮಣಿಗ್ಯಾನ ಮೋಸಕಾಕೆ.
ಎನ್ನ ಚಂದದ ಪಡಕಿ ಪರವಸ್ತು ಮಣಿಗೆ ಮುಸಕಾಕಿ.
ಏನ ಚಂದದ ಪಡಿಕೆ ಪರವಸ್ತು ಮಣಿಗ್ಯಾನ ಮೋಸಕಾಕೆ.
ಬ್ಯಾಡಂದದ ಪಡಕಿ ಬಾಡ್ಯಾಗ ಬರ್ಲಿಲ್ಲ
ನಾಚೇಕೆ.
ಬ್ಯಾಡಂದದ ಪಡಕಿ ಬಾಡ್ಯಾಗ ಬರ್ಲಿಲ್ಲ ನಾಚಿಕೆ.
ಏನ ಚಂದದ ಪಡಕೆ ಪರವಸ್ತು ಮಣಿಗ್ಯಾನ ಮೋಸಕಾಕೆ. ಏನ ಚಂದದ ಪಡಕೆ ಪರವಸ್ತು ಮಣಿಗ್ಯಾನ ಮೋಸಕಾಕೆ. ಬ್ಯಾಡಂದದ ಪಡಿಕೆ ವಾಡ್ಯಾಗ ಬರಲಿಲ್ಲ ನಾಚಿಕೆ. ಬ್ಯಾಡಂದದ ಪಡಿಕೆ ಬಾಡ್ಯಾಗ ಬರಲಿಲ್ಲ ನಾಚಿಕೆ.
ಪತಿವರತೆಂಬ ಅಯ್ಯದಾನ ಮಾದಲ ಬೇಕಿ.
ಪ್ರತಿವ್ರತ ಅಂದಾಕೆ ಇದ್ದಾಳ ಮಾದಲಾಂಬಿಕೆ.
ಪ್ರತಿವರತೆಂಬಾಕಿ ಮಾದಲ ಬೇಕಿ.
ಪತಿವ್ರತ ಅಂದಾಕೆ ಇದ್ದಾಳ ಮಾದಲಾಂಬಿಕೆ.
ಅಪ್ಪನ ನಿಮ್ಮ ಕಾಕನ ಡ್ಯಾಡಿಯನ್ನ ಹಾಡೋದಾಕಿ ಹೆಂಗ ಹೇಳೋ ಇತ್ತರಾಗ ಸಣ್ಣಾಕಿ.
ಏ. ಓ.
ಅಪ್ಪನ ಹಾಡೋದಾಕಿ ಹೆಂಗ ಹೇಳ್ರೋ ನಿಮ್ಮ ಕಿತ್ತ ಸಣ್ಣಾಕಿ.
ಏ ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡಲ ಹೂವ. ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡಲ ಹೂವ. ಏ ತಂದೇನ ಹೂವ ನೀರಿಗೆ ಬಂದೇನ, ತಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಅದಕ್ಕೆ ತಮ್ಮ.
ಹಾ, ಹೇಳವ್ವ.
ಸೀರಿ ಒಳಗ ಹುಟ್ಟಿ ಸೀರಿ ಒಳಗ ದೊಡ್ಡವರಾಗಿ ನಮ್ಮ ಅವ್ವನ ಅವನ ಸೀರ್ಯಾಗ ಮೆತ್ತನ ಸೀರ್ಯಾಗ ಲಂಗೋಟಿ ಕಟ್ಟಿ ಇವ್ರ ಹೇಲ್ಗುಗುರಿ ಕಟ್ಟಿ ಹೆಸರಿಟ್ಟ ಅತ್ರಾಗ ದೊಡ್ಡವರಾದ ಗಣಸೂರು ಹೆಚ್ಚು ಇವ್ರು ಮತ್ತ.
ಅತ್ರಾಗ ತರ ಎಟ್ಟ. ಹೌದು.
ನಿಮಗೆ ಇನ್ನೊಂದು ಮಾತು ಕೇಳುತ್ತನು.
ಮತ್ತೇನ?
ಇವ್ರ ಮಾತು ಈಗ ನೆನಪಂದತ್ ನನಗ.
ಏ, ಹೇಳ್ರಿ ಅದ್ನಟ್ಟ.
ಪುರಾಣದಾಗ ಹೇಳ್ರಿ ಇವ್ರ.
ಏನಂತ?
ಸೂರ್ಯ ಗಂಡದಾನು, ಚಂದ್ರಾಮ ಗಂಡದಾನು. ಆಗ ನಡ್ದದ ಗಂಡಗಳದಾರಾಗ. ಈಗ ನಮ್ಮ ಅವ್ವಗಳಿಗೆ ಎಲ್ಲಿದಾರ ಅವ್ರ ಗಂಡಗಳು? ಸೂರ್ಯ ಚಂದ್ರಮ ಜೋಡ ಬಾಳೆ ಮಾಡಕ್ಕಾಕತ್ತಿ ನಮಗ?
ಹಂಗೆ ಆಕೈತಿ.
ದೇವ್ರಿದ್ದಂಗ ಅವ್ರ.
ಹೌದ್.
ದಿನ ಪ್ರತಿದಿನ ಸೂರ್ಯ ಉದಿ ಆಗ್ಲಿರ್ಕ ಮುಂದಿನ ಜೀವನ ಇಲ್ಲ.
ಹಾ, ಉದಯ ಆಗಬೇಕಲ್ಲ ಅವು.
ಹಾ.
ಹೌದು ಹೌದು.
ಒಂದ್ 15 ದಿನಕ್ಕೊಮ್ಮೆ ಏನೇ 15 ದಿನಕ್ಕೊಮ್ಮೆ ಅವ ಕತ್ತಲಾಗೋದಕ್ಕ ಅಮಾಸೆ ಆಗ್ಬೇಕು. ಅಮಾಸೆ ಆಗೋದಕ್ಕ ಈ ಭೂಮಿಗೆ ಬೆಲೆ ಇರುವುದಿಲ್ಲ. ಅದ ನಿಮ್ಮ ಚಂದ್ರಾಮ 15 ದಿವಸಕ್ಕೊಮ್ಮೆ ತಳ ತಳ ಹೊಳಿಲಿಕ್ಕ ಹುಣ್ಣಿಮೆ ಆಗಂಗಿಲ್ಲ.
ಹಾ, ಹೌದವ್ವ.
ದೇವಾಣ ದೇವ್ರ ಜೋಡಿ ಬಾಳೆ ಮಾಡಕ್ಕಾಕತ್ತೇನ ಮನುಷ್ಯರ?
ಆಗೋದಿಲ್ಲ ಅವು.
ಅವ್ರ ಹೆಂಗ್ ಗಂಡಗಳಾದ್ರು?
ಏ ಅಂತಾರಲ್ಲ.
ಗಂಡಗಳ ಅಂತ ಹೇಳ್ಯಾರ ಅವ್ರ.
ಹೌದು.
ಸೂರ್ಯ ಚಂದ್ರಾಮ ಗಂಡಗಳು ಅಂತ ಹೇಳ್ಯಾರ.
ಐದು ಮಂದಿನ ಗಂಡ ಹೋಳ್ ಮಾಡಿ ತೋರ್ಸ್ಯಾರಲ್ಲ ಆಗ.
ಹಾ. ಎಲ್ಲಿ ಮತ್ ಸೂರ್ಯ ಚಂದ್ರಾಮ ಮದ್ವೆ ಹಾಕ್ಯಾರ, ನಾಳೆ ನಾಳೆ ನಡ್ರಿ ನಾನು ಮದ್ವೆ ಹಾಕನ್. ಮತ್ತ ಅವನು ಚಂದ್ರಾಮ ನಾಕನ್ ತಂಪ್ ಇರ್ತಾನ ಬರೀ. ಯಾರ?
ಮತ್ತ ಚಂದ್ರಾಮ ಅಂದ್ರ ಸೂರ್ಯ.
ಅಲ್ಲೇ, ನಮ್ಮ ಅವ್ವನ ಅವ್ವ ನೀವ್ ಏನ ಪಡಿಕ್ಯಾಗ ಕಟ್ಟಿ ಕಿಶಿಂದ ನಿಮ್ಮನ್ನ ಆಡ್ಸುವತ್ತನ್ಯಾಗ ಐ ನನ್ನ ಚಂದ್ರಾಮ, ಐ ನನ್ನ ಸೂರ್ಯ ಅಂತ ಆಡ್ಸ್ಯಾಳ.
ಅವಾಗ ಆಡ್ಸ್ಯಾರಲ್ಲ.
ನಿಮಗೆ ಎಲ್ಲಾರ ಪುರಾಣದಾಗ ಬರದ್ರ ಕರೆ ಕರೆ ಗಾಂಡುಗಳನ್ನ ಮಾಡಿಟ್ರಿ. ಇದ್ ಬದ್ ಗಾಂಡುಗಳನ್ನ ಹೊರ ಹಾಕ್ಯಾರ ಅವ್ರ.
ಹೌದು.
ತವ್ರ ಮನ್ಯಾಗ ನಾಲ್ಕು ನಾಲ್ಕು ಮಂದಿನ ಮಾಡ್ಕೊಂಡ್ ಬಂದ್ರ ನಾನೇನ್ ಮಾಡ್ಕೋತೀರ ಐದನೇದವನ ಅಂತ ಹೇಳಿ ಕಿಶಿಂದ.
ಪಾಪ ಗೊತ್ತಾರ ಅವರು ಸೂರ್ಯನ ಚಂದ್ರ ಅಂತ ಅಂದ್.
ಐದು ಮಂದಿ ನಿಮಗೆ ಗಂಡುಗಳದಾರ ಅಂತ ಹೇಳಿ ನನಗೆ. ಐದು ಮಂದಿ ಗಂಡ ಒಳಗ ಐದನೇದವಾಗ ಯಾಕ ತಾಳಿ, ಕಾಲುಂಗುರ, ಕುಕ್ಮ, ಅರಿಶಿನ ಯಾಕ ಬತ್ತು?
ಹೌದು.
ಹಿಂದೊಳದಂತ ನಾಲ್ಕು ಮಂದಿಗೆ ಯಾಕ ಗುಳದಾಳಿ ಕಾಲುಂಗ್ರ ಬಳಿ ಯಾಕೆ ಅವ್ರು ಕಟ್ಟಲಿಲ್ಲ? ಹೆಸರುಗೆಟ್ಟ ಯಾಕೆ ಗಂಡುಗಳಾದ್ರು ಗೊಂಜಾಳ ದಿಂಡುಗಳ?
ಹಾ, ಮತ್ತ ಇದಕ್ಕೆ ಐತ್ಲ, ಇದು ಪಾಯಿಂಟ್ ಐತೆ.
ಐದನೇದವಾಗ ಯಾಕೆ ಗುಳದಾಳಿ ಬತ್ತು? ಅಕ್ಕಿ ಕಾಳು ಹೋಗೋದ್ರು.
ಹಾ.
ಉಳ್ಕಾದವ್ರ ನಾಲ್ಕು ಮಂದಿ ಗುಳದಾಳಿ ಎಲ್ಲಿದಾವ, ಕಾಲುಂಗ್ರ ಎಲ್ಲಿದಾವ?
ಅವ್ರು ಏನದ ಕೋಣ?
ಬರೀ ಹೆಸರುಗೆಟ್ಟ ಇಟ್ರಿ ನಾ ಗಂಡಗಳ ಅಂತ ಹೇಳಿ.
ಏ, ಮಾತಾಡ್ಬೋದ್ಲ.
ಇಲ್ಲತ್ತಮ್ಮ.
ಹಾ.
ಅವ್ರಿಗೆ ಏನಾಗೈತಿ? ಕಾಮನೆ ಆಗೈತಿ.
ಕಾಮಣಿ.
ಹಾ, ಗಂಡ ಆಡವ್ರಿಗೆ.
ಅಲ್ಲಿ ಔಷಧ ಕೊಡ್ತಿರಲ್ಲ ಮತ್ತ.
ಒಟ್ಟ ಐದು ಮಂದಿ ಆರು ಮಂದಿ ಗಂಡಗಳ.
ಹಾ.
ಇಟ್ಟು ಮಂದಿ ಗಂಡಗಳದಾರು, ಇಟ್ಟು ಮಂದಿ ಇದೀವಿ ನಾವು, ಐದು ಆರು ಮಂದಿ ಅಂತ ಹೇಳ್ತಾರ್ರಿ.
ಹಾ, ಹೆಂಗಂದ್ರ ಕಾಮ ಈ ಕಾಮಣಿ ಆಗೈತಿ.
ಅಲ್ಲ.
ಹಾ ಹಾ.
ಹಿಂದೆ ನಡೆದಿರ್ಬೇಕ.
ಹಾ.
ಅದೀಗ ಆಗ್ತಿರ್ಬೇಕ.
ಹೌದ್ಲಾ.
ಈಗ ಬಿತ್ತಿ ಹೊತ್ತ ಉಳ್ಳುವಂತ ಭೂಮಿಗೆ ಏನಂತಾರ?
ಹಾ.
ಭೂಮಿ ತಾಯಿ ಅಂತ ಕರ್ದಾರ.
ಹೌದು.
ಅಲ್ಲಿ ಏನ ಬ್ರಹ್ಮದೇವ್ರ ಅಂತ ಕರೀತಾರ ಇದಕ್ಕೆ ಭೂಮಿಗೆ?
ಹಂಗೆ ಆಕೈತಿ ಅದು.
ಭೂಮಿ ಪೂಜೆ ಮಾಡೋದತ್ತೆ ಅಂತ ಹೇಳ್ತಾರ, ಕೂರ್ಗಿ ಪೂಜೆ ಮಾಡೋದತ್ತೆ ಅಂತಾರ. ಅದಕ್ಕಾಗಿ ವರ್ಷದಾಗ ಒಮ್ಮೆ ಏನ್ ಮಾಡ್ತಾರ ಗೊತ್ತತ್ತೇನ?
ಹಾ.
ಕೂರ್ಗಿಯನ್ನ ಇಟ್ಟ ಸೀರೆಯನ್ನ ಉಡ್ಸಿ ಕೂರ್ಗಿ ಪೂಜೆ ಮಾಡ್ಯಾರ.
ಹಾ. ಹಾ, ಕೂರ್ಗಿ ಪೂಜೆ ಮಾಡ್ಯಾರಲ್ಲ ಅವು.
ನವನ ಭೂಮಿ ತಾಯಿನ ಪೂಜೆ ಮಾಡ್ಯಾರ. ಇದೇನು ಉಳ್ಳುವಂತ ಭೂಮಿ ಹೆಣ್ಣದ.
ಹೆಣ್ಣದ.
ಹರಿಯುವಂತ ನೀರ್ ಹೆಣ್ಣದ.
ಹೌದು.
ತಿನ್ನುವಂತ ಅನ್ನ ಅನ್ನ ಪೂರ್ಣೇಶ್ವರಿ ಅದಾಳ.
ಹೌದು.
ನಿಮ್ಮವರ ಮೂರು ಮಂದಿ ಬಂದ ಆತ್ರ ವಿಷಯ ಒಂದು ಭೌತಿ ಭಿಕ್ಷೆ ಅಂತ ಭಿಕ್ಷೆ ಬೇಡ್ಯಾರ ಹೋಗೋಣ ಸೂರ್ಯ ಮಾಟ್ ಬಿರ್ತ್ರಿ.
ಹಾ.
ಸೂರ್ಯ ಗಂಡ, ಕಲ್ಲಾಪ ಗಂಡ, ಲಗಮಾಪ ಗಂಡ.
ಹಾ.
ಇನ್ನೊಂದ್ ತೊಡೆ ದಿನ ಬಿಟ್ಟು ಈ ಗಾಡಿಗಳು ಗಂಡನ್ ಮಾಡಿ ಇಟ್ರು ಇಟ್ರು ಅವ್ರ ಗಂಡ ಹಾಡವ್ರೆಲ್ಲ.
ಹಾ, ಆಗತ್ತಾವ, ಅವ್ರ ಕೈಯಾಗ ಆಗತ್ತಾವ.
<laughs> ಯಾರ?
ಏನ್?
ಸೊಣಮುಖ ಗುರುಮುತ್ಯ.
ಈಗ ಬುಕ್ ಬರಿಯಾತಾರ, ಮಾತಾದ್ರ ರೆಡಿ ಮಾಡ್ತಾರ ಅವ್ರು.
ಬರಿಲೆ.
ಹಾ.
ಆ ಬರದ್ರ ಮಾತಾಡಕ್ ಕೊಡ್ಡ ಹೋಗ್ಯಾಕಿನ.
ನೀ ಹೋಗಿ ಇರಬೇಕಂತಾರ.
ನಾ ಇಲ್ಲ, ನಾ ಬಿಡುದಿಲ್ಲ ಒಟ್ಟ.
ಹೌದವು.
ಆ ಏನ್ ಇಡ್ತಾರ ಅದಕ್ಕೆ ಅಡ್ಡ ಕೊಡ್ಡ ಹೋಗ್ಯಾಕಿನ.
ಹಾ. ಬೇಕಲ್ಲ ಅವು.
ಹಾ, ಅವ್ರು ತಿಳಿದಾರ ಒಟ್ಟ ನಮ್ಮ ನೀನ್ ಒಟ್ಟ ನಮ್ ಟಚ್ ಮಾಡವ್ರ ಯಾರಿಲ್ಲ, ಹೆಣ್ಣು ಹಾಡವ್ರ.
ಕೊಡ್ಡ ಒಗದಾಗ ಗಾಡಿ ನಿಂದಿರ್ತೇವ.
ನಮ್ ಟಚ್ ಇದ್ರ ಕೇಳಿಲ್ಲ.
ಹಾ.
ಹೈವೇದಾಗ ಗಾಡಿ ಎಷ್ಟು ಸ್ಪೀಡ್ ಬಂದ್ರು ಸಹಿತ ರೋಡ್ ಬ್ರೇಕ್ ಬಂದ ಅಲ್ಲಿ ಸ್ಟಾಪ್ ಆಗಬೇಕ, ಬ್ರೇಕ್ ತುಳಿಯಬೇಕ.
ಹಾ ಹಾ. ಗೇರ್ ಚೇಂಜ್ ಮಾಡ.
ಗೇರ್ ಕರ್ತ ನೀ ಬ್ರೇಕ್ ತುಳಿಲಾರ್ದ ಗಾಡಿ ಜಿಗಿಸಿದೆ ಅಂದ್ರ ಹಿಂದಿನ ಲಂಡ ಜಿಗಿತೈತಿ ಹುಷಾರ್ನಿಂದ.
ಎಲ್ಲಿ ಹೊಕ್ಕೈತಿ?
ಅದಕ್ಕೆ
<laughs>
ಹೆಂಗ?
ಹೆಂಗವ?
ನನ್ನ ಪ್ರೀತಿಗೆ, ನನ್ನ ಪ್ರೀತಿಗೆ, ನನ್ನ ಪ್ರೀತಿಗೆ ವಿಸಾಕಿ ಬೇಟಿ, ಅತ್ತಿ ಮಗಳ ಬೆನ್ನತ್ತಿ ನೀನು ಹೊಂಟಿ.
ಹೌದ. ಹೊಂಟಿ ಹೊಂಟಿ.
ನನ್ನ ಪ್ರೀತಿಗೆ ವಿಸಾಕಿ ಬೇಟಿ, ದುಡ್ಡು ಎದ್ದಾಕಿ ಬೆನ್ನ ಹತ್ತಿ ಹೊಂಟಿ.
ಮಂದ್ಯಾಗ ಕೊಡು ಜನದಾಗ, ಏ ಮಂದ್ಯಾಗ ಹಾಕಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ. ಕೊಡು ಮಂದ್ಯಾಗ ಹಾಕಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ.
ಮನಸ್ಸೇನ ಮನಸ್ಸೇನ ನಿಮ್ಮ ಬ್ರಹ್ಮದೇವ್ರ, ಶಿವ ಕೊಲ್ಲದಕ್ಕ ಬಂದನಲ್ಲಿ ಸೋರ.
ಏ. ಕೆಟ್ಟ ಮನಸ್ಸಿನ, ಕೆಟ್ಟ ಮನಸ್ಸಿನ ನಿಮ್ಮ ಬ್ರಹ್ಮದೇವರ, ಶಿವ ಕೊಲ್ಲಾಕ ಬಂದನಲ್ಲಿ ಸೂರ.
ಅಡ್ಡಿ.
ಮನಸ್ಸಿನ ನಿಮ್ಮ ಬ್ರಹ್ಮ ದೇವ್ರ ಸೇವಾ ಕೊಲ್ಲೋದಕ್ಕ ಬಂದಿರಲ್ಲಿ ಸೂರ.
ಕೆಟ್ಟ ಮನಸ್ಸಿನ, ಕೆಟ್ಟ ಮನಸ್ಸಿನ ನಿಮ್ಮ ಬ್ರಹ್ಮದೇವ್ರ ಶಿವ ಕೊಲ್ಲಾಕ ಬಂದನಲ್ಲಿ ಸೂರ.
ಗಂಡ ಹೆಚ್ಚಂತ, ಅಪ್ಪ ಹೆಚ್ಚಂತ, ಡ್ಯಾಡಿ ಹೆಚ್ಚಂತ ಬ್ಯಾಡ ಸೋರ, ನನ್ನ ಹೆಣ್ಣಿಗೆ ಮನಸ ಸೋತಾರ.
ಏ ತವರ.
ಅಪ್ಪ ಹೆಚ್ಚನ ಬ್ಯಾಡ ಸೋರ, ನನ್ನ ಮಮ್ಮಿಗೆ ಮನಸ ಸೋತಾರ.
ಸೂರ ಮಂದ್ಯಾಗ ಗುಡಿ ಜನದಾಗ, ಏ ಮಂದ್ಯಾಗ ಹಾಕಬ್ಯಾಡ ಉಸಿರ, ತೆಗಿಬ್ಯಾಡ ನೀ ನನ್ನ ಹೆಸರ. ಕೂಡಿದ ಮಂದ್ಯಾಗ ಹಾಕಬ್ಯಾಡ.